ಎಲ್ಲ ರೈತರಿಗೆ ದವಾಂದ್ರಿಗೂ ನಮಸ್ಕಾರ. ಇವತ್ತು ನಾವು ಎಳ್ಳು ಹೊಲದಲ್ಲಿದ್ದೇವೆ. ಇದು ಎಳ್ಳು ನಮಗೆ ಪರಿಚಯ ಆಗಿದ್ದು ದುಬಲ್ಗುಂಡಿ ಸಾಬೂರ್ನಿಂತ. ದುಬಲ್ಗುಂಡಿ ಸಾಬೂರ್ನಿಂತ ಬೀಜ ಕಸ್ಕೊಟ್ರೆ, ದುಬಲ್ಗುಂಡಿಲಿಂದ ನಮಗೆ ಬೀಜ ಕಸ್ಕೊಟ್ರೆ, ಸಾಬೂರು ಅಲ್ಲಿಂದ ನಮಗೆ ಕಳ್ಸ್ಕೊಟ್ರೆ. ಮತ್ತು ಬಿತ್ತು ನೋಡಂದರು. ಬಿತ್ತ ವಿಧಾನ ಅವರೇ ಹೇಳ್ಯಾರ, ಸಾಬೂರೇ ಹೇಳಿ ಅವರೇ ಬಂದು ಎಲ್ಲ ಹೇಳಿ ಕೊಟ್ಟು ಇವತ್ತು ಹೇಳೋದು ನಿಮ್ಮ ಮುಂದದ ಸರ್. ಇದು organic ಮಾಡಿದ ಮತ್ತು ಸೀಡ್ ಟ್ರೀಟ್ಮೆಂಟ್ ಫಸ್ಟ್ ಮಾಡಿದೆವು. ಸೀಡ್ ಟ್ರೀಟ್ಮೆಂಟ್ನಿಂತ ಸೀಡ್ ಪವರ್ ಸ್ಟಾರ್ಟು ಮತ್ತು ನೀಮ್ ಹಚ್ಚಂದರು. ಯಾಕಂದ್ರೆ ಪವರ್ ಸ್ಟಾರ್ಟ್ ಹಚ್ಚಿದೆವು, ಅದೊಂದು ಅರ್ಧ ಎಕರೆ ಮಾಡಿದೆವು. ಪವರ್ ಸ್ಟಾರ್ಟು ಮತ್ತು ನೀಮ್ ಹಚ್ಚಿದೆವು, ಅಡ್ಡು ಹಚ್ಚಿ ಅರ್ಧ ಎಕರೆ ಬಿತ್ತಿದೆವು. ಅದು ಅರ್ಧ ಎಕರೆದು ಅದ ಸರ್. ಅರ್ಧ ಎಕರೆ ಏನದಪ್ಪ ಅಂದ್ರೆ ಹಿಂಗೆ ಬಂದು ಸರಿಯಾಗಿ ಬಂದದ, ಇದು ಸರಿಯಾಗದ. ಮತ್ತು ಹೆಜ್ಜೆ ಕಟ್ಟಂಗೆ ಕಟ್ಟಿದೆ ಈಗ ಕೆಳಗಿನ ಹಿಡಿದು ಕೆಳಗಿನ ಹಿಡಿದು ಕಟ್ಕೋತ ಬಂದದ. ಹೆಜ್ಜೆ ಕಟ್ಟಂಗೆ organic ಅದ. ಮತ್ತು ನಾವು ಅರ್ಧ ಎಕರೆ ಕೆಮಿಕಲ್ ಮಾಡಿ ನೋಡಿದೆವು. ಅಂದ್ರೆ ಪೌಚ್ ಅಂತ ಇರ್ತದೆ, ಗೌಚ್ ಅಂತ ಹಚ್ಚಿ ನೋಡಿದೆವು. ಅದ್ರೊಳಗೆ ಮೊಳಕೆನೇ ಇದ್ದಿಲ್ಲ ಸರ್, ಮೊಳಕೆನೇ ಸರಿಯಾಗಿ ಬಂದಿಲ್ಲ. ಈ ದುಬಲ್ಗುಂಡಿ ಸಾಬೂರ್ನಿಂದ ಎರಡು ಮಿಕ್ಸ್ ಮಾಡಿದೆವು. ಮಿಕ್ಸ್ ಮಾಡಿ ಇವತ್ತು ಬೆಳೆ ಏನದ ಅಂದ್ರೆ ನಿಮ್ಮ ಮುಂದದ ನೋಡ್ರಿ ಹೆಂಗದ ಇದು. ಗೆಜ್ಜೆ ಕಟ್ಟಂಗೆ ಕಟ್ಟಿದೆ ಇದು ಎಲ್ಲನೇ. ದುಬಲ್ಗುಂಡಿ ಸಾಬೂರ್ನಿಂದ ನಮಗೆ ಭಾಳ ಇದಾಗ್ಯದ. ದುಬಲ್ಗುಂಡಿ ಸಾಬೂರು ಎರಡು ಸಲ ಬಂದು ನೋಡಿ ಹೋದ್ರು ಭೀ ಮತ್ತು ಸರಿಯಾಗದ. ಒಂದು ಸಲ ಒಂದು ಸಲ ಬಂದು ಹೋಗಿ ನೈಟ್ರೋ ಕಿಂಗ್ ಕೊಡು ಅಂದರು. ದುಬಲ್ಗುಂಡಿ ಸಾಬೂರ್ನಿಂದ ಕಳ್ಸಿ ಕೊಟ್ರು ಅಲ್ಲಿಂದ ನಮಗೆ. ದುಬಲ್ಗುಂಡಿ ಸಾಬೂರ್ನಿಂದ ಕಳ್ಸಿಕೊಟ್ರೆ ನೈಟ್ರೋ ಕಿಂಗ್ ಹೊಡ್ರಿ ಅಂತಂದರು. ನೈಟ್ರೋ ಕಿಂಗ್ ಭೀ ಹೊಡೆದೆವು. ಮತ್ತು ಈಗ ನೈಟ್ರೋ ಕಿಂಗ್ ಹೊಡೆದ ಮ್ಯಾಗ ಮೇ ಮೂರು ಪಟ್ಟು ಜಾಸ್ತಿ ಆಗ್ಯದ ರೀ. ಮೂರು ಪಟ್ಟು ಏನದ ಅಂತಂದ್ರೆ ಬೀಜ ಜಾಸ್ತಿ ಆಗ್ಯದ ನಮ್ಮಲ್ಲಿ. ಪೆಹ್ಲೆ ಎಲ್ಲ ಕೆಳಗೆ ಇದ್ದು ಸರ್, ಒಂದು ಕಿಲಿ ತನಕ ಇತ್ತು, ಬೆಳೆಲೇ ಹೊಂಟಿತ್ತು. ನೈಟ್ರೋ ಕಿಂಗ್ ಹೆಂಗೆ ಹೊಡೆದೆವು ಪೂರ ಇಷ್ಟು ಹೈಟ್ ಬಂತು ನೋಡಿ ಸಾಬೂರ್ನಿಂದ. ಸಾಬೂರ್ನಿಂದ ನಮ್ಗೆ ತೋಲ್ ಉಪಯೋಗ ಆಗ್ಯದ. ಅರ್ಧ ಎಕರೆ ಒಂದು ಅರ್ಧ ಎಕರೆ ಕೆಮಿಕಲ್ ಮಾಡಿದೆವು, ಅರ್ಧ ಎಕರೆ ಇವ್ರ ಪದ್ಧತಿ ಮಾಡಿದೆವು. ಅರ್ಧ ಎಕರೆ ಏನದ ಬಿಲ್ಕುಲ್ ಮಜ್ಬೂತ್ ಬಂದದ ನೋಡಿರಿ ಸರ್. ಇದು ಎಳ್ಳಿನ ಬೀಜನೂ ಅವರೇ ಕಳ್ಸ್ಕೊಟ್ರು, ಅಲ್ಲಿಂದ ಕಳ್ಸ್ಕೊಟ್ರು ದುಬಲ್ಗುಂಡಿನಿಂದ. ಅಲ್ಲಿಂದ ಪಾಪ ಅವರು ಅಲ್ಲಿಂದ ನಮ್ಗೆ ಇಲ್ಲಿಗೆ ಸಹಾಯ ಮಾಡ್ಯಾರ. ನೀವು ಯಾವೇ ರೈತರು ಕರೆ ಮಾಡಿರಿ, ಅವ್ರ ಸಾಹೇಬ್ರ ನಂಬರ್ನು ಕೊಡ್ತೀನಿ ನಾನು, nine two four two seven zero eight zero one zero. ಸಾಬೂರ್ನು ಭಾಳ ಉಪಕಾರ ಆಗ್ಯದ ರೀ. ಎಲ್ಲನೇ ಹಾಗೆ ಅದ ಸರ್, ಬೆಸ್ಟ್ ಅದ. ಈಗ ಇದು ಏನದಪ್ಪ ಅಂದ್ರೆ ನಾವು ಸಿದ್ದನು ಕಳ್ಸಿಲ್ಲ ಅಂದ್ರೆ ಭೀ ಬೆಸ್ಟ್ ಬಂದದ. ನೈಟ್ರೋ ಕಿಂಗ್ ಹೊಡಿ ಅಂದ್ರೆ ಸಾಬೂರು ಮತ್ತೆಲ್ಲ ಅವರೇ ಕಳ್ಸ್ಕೊಟ್ರು ನಮಗೆ. Organic ಏನದಪ್ಪ ಅಂದ್ರೆ ಪದ್ಧತಿ ಬೆಸ್ಟ್ ಅದ ಸಾಬೂರು. Organic ಪದ್ಧತಿಲಿಂದ ಬೆಳೆದಿದ ಇದು. ಏನು ಭೀ ಇಲ್ಲ ಸರ್, ಬೆಸ್ಟ್ ಅದ. ಒಂದು ಪಟ್ಟು ಯಾ ಒಂದು ಪಟ್ಟು ಬೆಳಕಿಂತ ಎರಡು ಪಟ್ಟು ಬೆಳಿತದ ರೀ ನಮಗೆ. ನಮ್ಗೆ ಒಂದು ಸಲ ಪರಿಚಯ ಆಗಿತ್ತು, ಅರ್ಧ ಎಕರೆ ಮಾಡಿದೆವು. ಈಗ ಅರ್ಧ ಎಕರೆ ಭೀ ನೋಡಿದೆವು, ಬೆಸ್ಟ್ ಬಂದು ರಿಸಲ್ಟು. ಎಲ್ಲ ರೈತ್ರಿಗೆ ಹೇಳಕ್ಕಂದ್ರೆ ಕರೆ ಮಾಡಿರಿ. ನಿಮ್ಗೆ ಅರ್ಧ ಎಕರೆ ಭೀ ಇರಲಿ, ಒಂದು ಎಕರೆ ಇರಲಿ, ಒಂದು ಸಲ ಮಾಡಿ ನೋಡಿರಿ ಸರ್. ನೀವು ಕರೆ ಮಾಡಿರಿ, ಸುಮ್ಮನೆ ಕರೆ ಮಾಡಿರಿ, ಕೇಳಿರಿ, ಮಾಹಿತಿ ಕೊಡ್ರಿ ಅವ್ರಿಗೆ ಹಿಂಗೆ ಅದ ಅಂತ. ನೀವು ಮಾಡಕ್ಕೆ ಹೋದ್ರಿ ಮಾಡಬೇಡ್ರಿ ಸರ್. ನೀವು ನೀವು ತೊಗೊಳಕ್ಕೆ ಹೋಗ್ಬಾರ್ದು, ಅಟ್ಲೀಸ್ಟ್ ಕಾಲ್ ಮಾಡ್ರೆ ಕೇಳಿರಿ, ಹಿಂಗೆ ಅದ ರೀ ನಮ್ಮಲ್ಲಿ ಇಷ್ಟು ಅದ ಅಂತ ಹೇಳ್ರಿ. ಅವರೆಲ್ಲ ಒಳ್ಳೇದು ಮಾಡ್ತಾರೆ ಸಾಬೂರು. ಕೈ ಹಿಡಿದ್ರು ಅಂದ್ರೆ ಬಿಡಲ್ಲ ಸಾಬೂರು. ಭಾಳ ಒಳ್ಳೆ ಮನುಷ್ಯ ಸರ್ ಅವ್ರು. ನಮ್ಗೆ ದುಡ್ಡು ಇಲ್ಲ ಅಂದ್ರೆ ಭೀ ಕಾಸು ಕೊಡ್ತಾರೆ, ಬಂದ ಮ್ಯಾಗ ತೊಗೋತಾರೆ ಸಾಬೂರು.